ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಇನ್ನೂ ಯಾರೆಲ್ಲ ಚಪ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇರ್ತೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಹಾಂ, ಬಂದು ನೋಡ್ರಿ ಇಲ್ಲಿ ನಮ್ಮ ರಚ್ಚು. ಹಾಯ್. ಅವರು ಇನ್ನೂ ಜಳಕ ಮಾಡಿಲ್ರಿ, ಮಾಡ್ಬೇಕ್ರಿ ಇವಾಗ. ನಮ್ಮ ರಾಣ ನೋಡ್ರಿ ಅಲ್ಲಿ ಹೋಮ್ವರ್ಕ್ ಮಾಡತ್ತನ. ಹಾಯ್ ಮಾಡಪ್ಪು. ನಮ್ಮದು ಇವಾಗ ಕೆಲಸ ಎಲ್ಲ ಆಗ್ಯಾದ್ರಿ, ಅಡುಗೆ ಕೆಲಸ. ಅಡುಗೆ ಅಂತ ರೊಟ್ಟಿ ಮಾಡೀವಿ, ಆಮೇಲೆ ಸಪ್ಪನ್ ಬ್ಯಾಳಿ ಒಂದು ಸ್ವಲ್ಪ ಅನ್ನ ಮಾಡೀನಿ ರೀ. ಚಾ ಅಂತ ಬೆಳಗ್ಗೆನೇ ಆಗೈತಿ, ಊಟನೂ ಆಗೈತಿ, ಎಲ್ಲ ಆಗೈತಿ ನೋಡ್ರಿ ನಮ್ದಂತ್ರ. ಇವಾಗ ಏನೂ ಕೆಲಸ ಓದಿಲ್ರಿ. ಬಟ್ಟೆ ಒಗ್ದೇನಿ, ಬಾಂಡೆ ತಿಕ್ಬೇಕ್ರಿ ನಾ. ನೋಡ್ರಿ ಇಲ್ಲಿ ಎಷ್ಟಕ್ಕೊಂದು ಬಾಂಡೆ ಅವ ಅಂತೇಳಿ ಅಷ್ಟು ತೊಳಿಬೇಕ್ರಿ ಇವಾಗ ಬಾಂಡ್ಯ. ಬಾಂಡೆ ಅಂತ ಜಾಸ್ತಿ ಅದಾವ್ರಿ. ಆಮೇಲೆ ಬಟ್ಟೆ ಒಗ್ದೀನಿ, ಬಟ್ಟಿದೇನಿದೆ ಇಲ್ಲ. ಇವ್ರಿಗೆ ಇಷ್ಟು ಮೈ ತೊಳೆದು ಇವ್ರಿಟ್ಟು ಬಟ್ಟೆ ಒಗಿಬೇಕ್ರಿ. ತೊಕೋ ತೊಕೋ ಅಂದ್ರೆ ತೊಕೊಲಿಗ್ಯಾರ್ರಿ. ಅದ್ರ ಕಾಲಾಗೆ ಅಂಕ ಕುಂದ್ರಿ ನೀವು ಅಷ್ಟೇ ಅಂತೇಳಿ ನಾನೇ ನಮ್ಮ ಇಷ್ಟು ಒಗೆದು ಹಾಕೀನಿ ರೀ. ಇವಾಗ ಇವರಿಬ್ರು ತೊಗೋಬೇಕ್ರಿ. ರಾಯಣ್ಣ ಎಲ್ಲರೂ ತೊಗೊಂಡಾರ, ಮಾ ಕಾಲಮರ್ ತೊಗೊಂಡನ್ರಿ. ಒಂದೊಂದು ಸ್ವಲ್ಪ ಕಾಲಿನ ಪಟ್ಟಿ ತೊಯ್ತದ ಅಂತೇಳಿ ಕಾಲಮರ್ ತೊಗೊಂಡನ್ರಿ ಅವ. ಇವ್ರಿಬ್ರು ಮೈ ತೊಗೊಂಡಿಲ್ಲ ನೋಡ್ರಿ ನಾ. ಇವರಿಬ್ರು ತೊಳಸಿ ಮಾಡಿ ಇದು ಹಿನ ಕುಡಿಯಾಕ ನೀರಿಲ್ರಿ, ಕುಡಿಯಾಕ ನೀರು ತುಂಬ್ಕೋಬೇಕ್ರಿ. ಮಾಮನೂ ಒಂದು ಸ್ವಲ್ಪ ಊರಾಗ ಹೋಗ್ಬರ್ತೀನಿ ಅಂತ ಹೋಗ್ಯಾರ್ರಿ ಅವರು. ಲೈಟ್ ಬರೇ ಬಂದಾವು, ಜಲ್ದಿ ಬರ್ರಿ ಅಂತೇಳಿನಿ. ಏನೇನು ಮಾಡ್ತಾರೆ ಏನ್ರಿ. ಬಂದು ಬಳಕ ನೀರು ಚಾಲು ಮಾಡಿ ನೀರು ತುಂಬ್ಕೋಬೇಕ್ರಿ. ನಾವು ಕುಡಿಯಾಕ ಒಟ್ಟ ನೀರೇ ಇಲ್ಲ. ಇವಾಗ ಅರ್ಧ ಕೊಡ ನೀರು ಅದಾವ್ರಿ. ಮತ್ತು ಲೈಟ್ ಹೋದವು ಅಂದ್ರೆ ನೀರೇ ಇರಂಗಿಲ್ಲ ರೀ ಒಟ್ಟು. ಅಡುಗೆ ಮಾಡೋಕ್ಕಾಗಲಿ, ಕುಡಿಯೋಕೆ ಆಗಲಿ, ಎದಕ್ಕೆ ಆಗಲಿ ನೀರೇ ಇರಂಗಿಲ್ಲ ರೀ. ಅದ್ರ ಕಲೆಗೆ ಬರ್ರಿ ಜಲ್ದಿ ಅಂತೇಳಿನಿ. ಏನೇನು ಮಾಡ್ತಾರೇನೋ. ನನಗೆ ಒಂದು ಸ್ವಲ್ಪ ಮೇವು ಅಂತ ಹಾಕಿ ಅಂತ ಹೇಳಾರ್ರಿ ದನಗಳಿಗೆ. ಮೇವು ಅಂತ ಹಾಕ್ಬೇಕ್ರಿ ನಾನು. ನಾ ಬಾಂಡೆ ತಿಕ್ಬೇಕ್ರಿ, ಎಲ್ಲ ತೊಳೆಯೋ ಬಳೆಯೋ ಭಾಳ ಅದಾವ್ರಿ. ನಾ ನಾನು ಅವನು ಮನೆ ಸ್ವಚ್ಛ ಮಾಡಿಲ್ಲ, ಯಾವಾಗ ಆಗ್ತದೇನು ಮನೆ ಸ್ವಚ್ಛ ಮಾಡೋದು ಅನ್ನತ್ತೇನೆ ರೀ ನಾನು. ನಮ್ಮ ಆಯಿಗಳು ತೊಳೆದಾರತ್ರಿ ಊರಂದು. ನಮ್ಮದು ಇವತ್ತಿಲ್ಲ ನಾಳೆಗೆ ತೊಳಿಬೇಕ್ರಿ. ಯಾಕಂದ್ರೆ ಹಿಂಗೆ ಒಂದು ಸ್ವಲ್ಪ ಬಿಸಿಲು ಬಿದ್ದದ ಅನ್ನೋದ್ರ ಮತ್ತೆ ಮಾಡಾಗೋದು ಮಳೆ ಬರೋದು ಮಾಡತ್ತದ್ರಿ. ಒಣಗ್ಬೇಕಲ್ರಿ ಚಂದ ಬಿಸಿಲು ಬಿತ್ತಂದ್ರೆ ಬಟ್ಟೆ ಒಣಗ್ತಾವ್ರಿ, ಆಮೇಲೆ ಕೌದಿನೂ ಒಣಗ್ತಾವ. ಬಿಸಿಲೇ ಬೀಳಲಿಗೆ ಐತೆ ಒಟ್ಟ ಬರೇ ಮಾಡೇ ಅಲತ್ತದ್ರಿ. ನೋಡೋಣ್ರಿ ಏನೇನು ಆಗ್ತದ ಅಂತೇಳಿ. ನಾಳೆಗೆ ಅಥವಾ ನಾಡ್ದು ಎರಡು ದಿನ ಟೈಮ್ ಆದ್ರಿ ನಮ್ಗೆ ಏನ ಬಟ್ಟೆ ಬಾಂಡೆ ಮಾಡೋದೆಲ್ಲ ಕೌದಿ ಒಗೆದು ಹಾಕ್ಲಿಕ್ಕೆ, ಮನೆ ಸ್ವಚ್ಛ ಮಾಡಕ್ಕೆ. ಇವಾಗ ಬರ್ರಿ ನಮ್ದು ಕೆಲಸ ಮಾಡೋಣತ ನಾವು. ನಮ್ದು ಕೆಲಸ ಕೂತದ್ರಿ. ನಾ ಕಸ ಹೊಡಿಬೇಕು, ಇವೆಷ್ಟು ಬಾಂಡೆ ತಿಕ್ಕಬೇಕು ನೋಡ್ರಿ. ಅವ್ರಲ್ಲಿ ಏನು ಮಾಡತ್ತಾರಂತೇಳಿ. ಸೋನಿ ಅಲ್ಲಿ ಕೂತದಲ್ಲ ಒಲಿ ಮೇಲೆ. ಇವರು ಆಟ ಆಡತ್ತಾರ್ರಿ. ಹಾಲಿಟ್ಟಿನಿ ಒಲ್ಯಾಗ ಕಾಯಾಕತ್ತೇಳಿ. ಆಮೇಲೆ ರಾಯಣ್ಣ ಹೋಮ್ವರ್ಕ್ ಮಾಡತ್ತಾನ. ಅನ್ನಿನ ಮೇಲಿಂದ ಯಾರು ಕೆಡವಿರಿ? ತಾನು ತಾನೇ ಬಿದ್ದದ. ಅನ್ನ ಸಪ್ಪನ್ ಬೇಳೆ ಎಲ್ಲ ತೆಗೆದು ಬಾಂಡೆ ಎಲ್ಲ ಕಾಯ ಖಾಲಿ ಮಾಡಿ ಇಟ್ಕೊಂಡೀನಿ ರೀ. ಗ್ಯಾಸ್ ತೊಳ್ಕೊಬೇಕು, ಎಲ್ಲ ಮಾಡಬೇಕು. ಮತ್ತು ನೋಡ್ರಿ ಇವತ್ತು ಮುಂಜಾನೆ ಕರಿ ಇದು ಚಾ ಮಾಡಿದಲ್ರಿ, ಚಾ ಚೆಲ್ಲದ. ಅವನು ಹೋಮ್ವರ್ಕ್ ಮಾಡತ್ತ ನೋಡ್ರಿ. ನಿನ್ನೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಬಂದ್ರೆ ಕಾಲಿಂದು. ನೋಡ್ರಿ ಏನು ಬರೆಯಾಗತ್ತಿದಿ ತೋರಿಸು ಒಂದು ಸ್ವಲ್ಪ. ಏನದ ಏನು ಸಂಡೇ ಮಂಡೇ ಜನವರಿ ಫೆಬ್ರವರಿ, ಹಾಂ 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 months and day of the weeks ವಾರಗಳು ಹಾಕ್ಯಾರ ಈಚೆ ಕಡೆ. ಆಮೇಲೆ ಈಚೆ ಕಡೆ ಇದ್ರೆ ಮಂತ್ ಅಂದ್ರೆ ತಿಂಗಳುಗಳು ಹಾಕ್ಯಾರ. ಅದೆಲ್ಲ ಒಂದು ಸ್ವಲ್ಪ ಬರ್ಯಾಗತ್ತಾನ ರೀ ಇವಾಗ. ಎಲ್ಲ ಬಾಂಡೆ ಎಲ್ಲ ಗೊಳೆ ಮೆಟ್ಟಿನಲ್ರಿ, ಬಾಂಡೆ ತಿಕ್ತೀನಿ ರೀ ಇವಾಗ. ಅವನದು ಹೋಮ್ವರ್ಕ್ ಮಾಡತ್ತಾನ. ನಾಲ್ಕು ಬುಕ್ ಅದಾವನ್ರಿ ಅವನು. ಕನ್ನಡ ಒಂದು, ಇನ್ನೂ ಎರಡು ಇದಾವ. ಪರಿಸರ ಅದೇನೋ ಒಂದು, ಪರಿಸರ ಇನ್ನೊಂದು ಯಾವ್ದು ಅದ ರೀ. ಓ ಹಾಂ ನಡಿ ಮೈ ತಕೋ, ಎತ್ಕೋದಿ ಬಾಂಡೆ ತಿಕ್ಕೊಂಬ ನಡಿಯವ್ವ.
ಏಳು ಏಳು ಎಂಟು ಎಂಟು
ನೀ ತೊಳಿತಿ? ನಮ್ಮ ರಚ್ಚು ತೊಳಿತಾಳ್ರಿ, ನಾ ನಮ್ಮ ರಚ್ಚು ಬಾಂಡೆ ತಿಕ್ತೀವಿ ನಡಿ. ಹ್ಞೂ ನಡಿ, ನಾ ನಮ್ಮ ರಚ್ಚು ಬಾಂಡೆ ತಿಕ್ತೇವ್ರಿ, ನಮ್ಮ ರಚ್ಚು ತೊಳಿತಾಳ, ನಾ ಬಾಂಡೆ ತಿಕ್ತೀನಿ ರೀ ಇವಾಗ. ಒಟ್ಟು ಜಾಸ್ತಿ ಅದಾವ ಬಾಂಡೆ. ಒಂದು ಸ್ವಲ್ಪ ಸಾರಿನ ಬೊಗಣಿ, ಅನ್ನಿನ ಬೊಗಣಿ, ಆಮೇಲೆ ಬ್ಯಾಳಿ ಕುದಿಸಿದು, ಊಟ ಮಾಡೀವಿ ಎಲ್ಲ ಅದಾವ್ರಿ. ಅವು ಎಷ್ಟು ತೊಳಿಬೇಕ್ರಿ ನಾನು, ಕೆಲಸ ಭಾಳ ಐತ್ರಿ ನಂದು. ಎಲ್ಲ ಕಡೆ ಕಬ್ನಾಗೆಲ್ಲ ನೀರು ನಿಂತು ಬಿಟ್ಟವ್ರಿ. ಯಾಕಡೆ ಇದನ್ನೇ ಇಲ್ಲ ಒಟ್ಟು. ಅಂದ್ರೆ ತಿರ್ಗಾಡ್ಬೇಕಾದ್ರೆ ಹಾದಿ ಮೇಲೂ ನೀರು ಬಿಟ್ಟವು, ಎಲ್ಲ ಕಡೆ ನೀರು ಬಿಟ್ಟವ್ರಿ. ಏನು ರೀ ಮಾಡ್ಬೇಕು ರೀ? ಪತ್ರ ಮೇಲೆ ಏನಾರತ್ತದ ಮತ್ತು ಏನೋ ಗೋಳಿ ಅಲ್ಲತ್ತದಲ್ಲ,
ಏನಿಲ್ಲ. ಕಂಚ.
ಇಳ್ಚಿದ ಒಂದು ಸೌಂಡ್ ಕಲ್ಲು ಬಿದ್ದಂಗೆ ಅಲ್ಲತ್ತ.
ಹ್ಮ್.
ಹ್ಞೂ ಗುಬ್ಬಿ ಅವ ಗುಬ್ಬಿ. ಸೀತಾಫಲ ಗಿಡದಾಗ ಸೀತಾಫಲಕಾಯಿ ತಿರ್ಲತ್ತಾವ್ರಿ ಗುಬ್ಬಿ. ಅದಕ್ಕೆಲ್ಲ ಅಷ್ಟು ಅವಾಜ್ ಬರಾಕತ್ತದ್ರಿ ಪತ್ರ ಮೇಲೆ. ಹಾಂ ಹಾಂ ನಡಿ ಬಾ, ಬರ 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 ಬರ, ಬಿದ್ದಿರ್ ಬಿದ್ದಿರ್, ಅವಕಾಶ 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 ಅವಕಾಶ. ನೋಡ್ರಿ ಫ್ರೆಂಡ್ಸ, ಮಾಮ ಎಮ್ಮೆ ತೊಳ್ಯಾತಾರ್ರಿ ಮಳ್ಯಾಗ. ಮಳೆ ಹೊಂಟದ್ರಿ, ಮಳ್ಯಾಗೆ ತೊಳ್ಯಾತಾರ್ರಿ ಅವರು. ಇಲ್ಲಿ ನೋಡ್ರಿ ಒಂದು ಎಮ್ಮೆ ತೊಳ್ದಾರ ನೋಡ್ರಿ. ಹಾಂ ಆಯ್ ಮಳೆ ಹೊಂಟಿಲ್ಲ ಸಣ್ಣ ನೋಡು. ಯವ್ವಾ ಸುಳ್ಯಾಕ ನೋಡರಿ, ನಾ ತೋರಿಸ್ಲೇನು? ಮಳ್ಯಾಗ ತೊಳ್ಯಾತಾರ ನೋಡ್ರಿ. ಈ ಸುಳ್ಳು ಅಂತ ಹೇಳ್ತಾರ ನನಗೆ. ಮಳೆ ಹೊಂಟದ್ರಿ, ಬೇಕಾದ್ರೆ ನೋಡ್ರಿ ಹಿಂಗೆ ಮಾಡ ಪೂರ ಆಗೈತಿ. ಸುಳ್ಳು ಯಾಕೆ ನೋಡ್ರಿ, ಅಲ್ಲಿ ಪಾಟಿನ ಮೇಲೆ ಎಲ್ಲ ಕಡೆ ಹನಿ ಹನಿ ಬೀಳತ್ತಾವ ನೋಡ್ರಿ. ಹಾಂ ಹನಿ ಹೊಂಟದೇನೋ. ದಮ್ ಹಿಡಿ ತೋರಿಸ್ತೀನಲ್ಲ. ಆಯ್ ತೋರಿಸ್ತೀನಿ ದಮ್ಮು, ಸುಳ್ಳು ಯಾಕ ತೋರಿಸ್ತೀನತ್ತ. ಇಲ್ಲಿ ನೋಡ್ರಿ ಹನಿ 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 ಕಾದ ಮೇಲೆಲ್ಲ ಬೀಳತ್ತಾವು. ಆಮೇಲೆ ಎಲ್ಲಿ ಗೊತ್ತಲ್ಲ, ಹೇಳವೆಲ್ಲಿ ಗೊತ್ತಾಗ್ತದ ನೋಡ್ರಿ. ಇಲ್ಲಿ ಹಾಳಾದಾಗ ಹನಿ ಹನಿ ಬೀಳೋದು ಗೊತ್ತಾಗ್ತದಲ್ರಿ. ನೀನೇ ಸುಳ್ಳಿದ್ದಿ. ಹಾಂ ನೀವು ಸುಮ್ ಸುಮ್ಕೆ ಭಯ ಆಗತ್ತಾರ ನೋಡ್ರಿ. ಮಳೆ ಹೊಂಟದ ಅಂತ ಹೇಳಿದ್ರಿ ಬಿ ಮಳಿ. ಹಾಂ ಕಾಕ ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ನಾ ಇಲ್ಲಿ ಒಂದು ಸ್ವಲ್ಪ ಹೈಲ್ರಿ. ಈ ಎಮ್ಮೆ ನೋಡ್ರಿ ಹ್ಯಾ ಮಾಡ್ತದ. ಮೈ ತೊಳೆತಾರ ಅವರು. ಇದು ನೋಡ್ರಿ ಹ್ಯಾ ಮಾಡ್ತದ. ರಚ್ಚು ಹೊಡಿತದ ನೋಡಿದು. ಮಾಮ ನೀ ಇದ್ದೆ ಈಗ ತಲೆ ಹಾಕಲಾಗ್ಯದ ಅದು. ನೀನೇ ನೋಡೈತಿ, ನೀ ನೀರು ಕುಡ್ಸ್ಬೇಕಾದ್ರ ಇದು ಮಾಡತೈತು. ಏನ ಎತ್ಕೋಲಿ.
ಎಮ್ಮಿ ತೊಳ್ಯಾತಾರ್ರಿ ಅವರು ನೋಡ್ರಿ. ಒಂದು ಎಮ್ಮಿ ತೊಳೆದಾರ, ಇನ್ನ ಇವು ಎರಡು ತೊಳಿಬೇಕು. ಕರನು ತೊಳಿತಿ?
ಹ್ಞೂ ಕರ ತೋರಿಸ್ತೀನಿ, ನನಗೆ ತೋರಿಸ್ತೀನಿ.
ನಾ ತಕೊಂಡಿನಿ ಮೈ, ನಾ ತಕೊಂಡಿನಿ. ಬ್ಯಾಡ ನೋಡ್ರಿ, ಇಲ್ಲಿ ನೀರು ಇನ್ನ ಆರಿಲ್ಲ ನೋಡ್ರಿ, ಇನ್ನ ಅಲ್ಲಿ ತನ ನೀರು ಅದಾವ. ಮಾಮ ಈ ಕಡೆ ಪೂರಾ ಹಾದಿ ರಾಡಿ ಆಗಿರ್ಬೇಕಲ್ಲ, ಈ ಕಡೆ ಹಾದಿ ಹೊಲಪ್ಪ ರಾಡಿ ಆಗಿತ್ತಂದ್ರೆ ಅಲ್ಲಿ ಹೊಲ ಎಲ್ಲಿ ತಿರ್ಗಾಡ ಬರ್ಲಿ, ಊರಾಗ ಕರ್ಕೊಂಡೋಗಿ ತಿರ್ಗಾಡ ಬರ್ತೀನಿ. ಹಾಂ ಸ್ವಚ್ಛ ಐತೆ ಎಮ್ಮಿ. ತಿಕ್ಕದಕ್ಕೊಂದು ಸಣ್ಣ ಸಾಬಾನ್ ತೊಂದ್ ಕೆರೆ ಬುರಸ್ ಹಚ್ಚಿ
ಹೋಗು ತಗೋ.
ಮಾಲಕ್ರು ತಂದಿಟ್ಟಿಲ್ಲ,
ಹ್ಞೂ
ನಂಬಲ್ಲಿಲ್ಲ.
ಮತ್ತೆ ಕೇಳಿ ಮಾಡಿ ಮಾಡಿ. ಹಾಂ ಹೇಳ್ದ.
ಹಾಂ ನಂಗೆ ತಿಳಿಯಲ್ಲ, ನಿಂಗೆ ತಿಳಿತದಲ್ಲ.
ಹಾಂ
ಹ್ಞೂ
ನಿಮ್ಗೆ ಹೆಸ್ರು ಏನು ತಿತ್ತಿ? ಎಗ್ ರೈಸ್ ತಿತ್ತಿ, ಏನು ತಿತ್ತಿ?
ಯಾಕ?
ಹಾಂ ಮತ್ತೆ
ಹಾಂ
ನಿಮ್ಗೆ ಹೆಸ್ರು ಏನು? ಎಗ್ ರೈಸಾ?
ಹ್ಞೂ ಚಿಕನ್ ರೈಸ್ ತಿಂತೀನಿ,
ಹ್ಞೂ ಚಿಕನ್ ತರ್ತೀನಿ.
ರೊಕ್ಕ ಇಲ್ಲ ಈಗ ಚಿಕನ್ ರೈಸ್ ತಿನ್ನಕ.
ಏನು ಮಾಡೋದು ಎಲ್ಲ ಹೈರಾಣ.
ಫ್ರೆಂಡ್ಸ ಈಗ ಸದ್ಯಕ್ಕಂತ್ರ ರೊಕ್ಕ ಇಲ್ರಿ, ಏನ್ರ ತಿನ್ಬೇಕಾದ್ರ. ಮಾಮ ನೋಡ್ರಿ ಎಗ್ ರೈಸ್ ತಿತ್ತಿ ಏನ್ ತಿತ್ತಿ ಅಂತ ಕೇಳ್ತಾರ. ಎಮ್ಮಿ ಬಂದೇನಾ? ಇವ ಈಗ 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 ಯಾವ ಮಾಡ್ತದ ನೋಡ್ರಿ. ಹೋದ್ರೆ ತಲೆ ಹಾಕ್ತದ ಅದು. ನಿನ್ನೆ ನಾನು ಒಟ್ಟ ಇದು ಮಾಡಿಸ್ಕೊಟ್ಟಿಲ್ಲ, ಇವಾಗ ಹಿಂಗೆ ಸನ್ಯಾಕ್ ಹೋಗ್ಬೇಕಂತೀವಿ ನೋಡ್ರಿ ಹ್ಯಾಂಗ ಮಾಡ್ತದ ಈಗ. ಈಗ ರೀ
ಬರೀ
ಹೊಡಿತದ ಅದು.
ಅದಕ್ಕೆ ಸರಿ ಆಗ್ತದೆ ಹೋಗಿ.
ಬಾ ತೊಳೆದ್ ಬಾ ಅದೊಂದು ಮತ್ತು ದೌಂತ್ಯದ ಏನಿಂದ ಈ ಮಳಿ ಹೊಂಟದ ಇಲ್ಲ ಅಂತ ಹೇಳ್ತಾರ ನೋಡ್ರಿ ಮಾಮ. ಸಣ್ಣ ಅದ ರೀ ಜಡಿ ಜಡಿ, ಅದ್ರ ಜಗ್ಗಿ ಅಂದಿಲ್ಲ ನಾನು, ಸಣ್ಣ ಅಂತ ಹೇಳೇನ್ರಿ. ಅವರೇ ಎಷ್ಟು ಇದು ಮಾಡಿದ್ರು, ಸಣ್ಣ ಅದ ರೀ ಮಳಿ. ಕೇಕ್ ಕೇಕ್ ಜೈ ಬಾ ಶರ, ಎಲ್ಲೇ ಅಲ್ಲೇನು ಮಾಡ್ತಿ? ಮುಳಗ ಚುಚ್ಕೊಂಡು ಆಯ್ತು ಹೋಮ್ವರ್ಕ. ನೀರತ್ತೆ ತುಂಬ್ದೆ ಎಲ್ಲ ಮಾಡ್ದೇವ್ರಿ. ನೀರತ್ತಿದ್ದಿತ್ತು ಕುಡಿಯಾಕ, ನೀರತ್ತೆಲ್ಲ ತುಂಬ್ಕೊಂಡೇವ್ರಿ.